ಹಣದಲ್ಲಿ ಸರ್ಕಾರದ ದೊಡ್ಡ ಬದಲಾವಣೆ. ಪಿಂಚಣಿ ಹಣದಲ್ಲಿ ಸರ್ಕಾರದ ಬದಲಾವಣೆ ಏನೆಂದರೆ, ರಾಷ್ಟ್ರೀಯ ಪಿಂಚಣಿ ವ್ಯವಸ್ಥೆಯು ದೀರ್ಘಾವಧಿಯ ಪಿಂಚಣಿ ಯೋಜನೆಯಾಗಿದ್ದು, ಅದು ನಿವೃತ್ತರು ಮತ್ತು ಹಿರಿಯ ನಾಗರಿಕರಿಗೆ ಪ್ರಯೋಜನವನ್ನು ನೀಡುತ್ತದೆ. ಪಿಂಚಣಿ ನಿಧಿ ನಿಯಂತ್ರಣ ಮತ್ತು ಅಭಿವೃದ್ಧಿ ಪ್ರಾಧಿಕಾರವು ಕಳೆದ ಜನವರಿಯಲ್ಲಿ ಕೆಲವು ಪಿಂಚಣಿ ನಿಧಿಗಳನ್ನು ಹಿಂತೆಗೆದುಕೊಳ್ಳುವ ಬಗ್ಗೆ ಅಧಿಕೃತ ಮಾಹಿತಿಯನ್ನು ಹಂಚಿಕೊಂಡಿದೆ. ಅಂದರೆ ರಾಷ್ಟ್ರೀಯ ಪಿಂಚಣಿ ಯೋಜನೆಯಲ್ಲಿ ಹೂಡಿಕೆ ಮಾಡುವ ಜನರು ತಮ್ಮ ಕಷ್ಟದ ದಿನಗಳಲ್ಲಿ ಕೆಲವು ಷರತ್ತುಗಳಿಗೆ ಒಳಪಟ್ಟು ತಮ್ಮ ಹಣವನ್ನು ಶೇಕಡ ಇಪ್ಪತ್ತೈದರವರೆಗೆ ಹಿಂತೆಗೆದುಕೊಳ್ಳಬಹುದು. ನಿಮ್ಮ ಪಿಂಚಣಿ ಹಣವನ್ನು ಮಕ್ಕಳ ಶಿಕ್ಷಣ, ಅವರ ಮದುವೆ ಅಥವಾ ಮಗುವನ್ನು ಕಾನೂನುಬದ್ಧವಾಗಿ ದತ್ತು ತೆಗೆದುಕೊಳ್ಳಲು ಬಳಸಬಹುದು. ಮನೆ ಖರೀದಿಸಲು ಅಥವಾ ಗೃಹ ಸಾಲವನ್ನು ಪಾವತಿಸಲು ಪಿಂಚಣಿ ಹಣವನ್ನು ಎನ್ ಪಿ ಎಸ್ ಖಾತೆಯಿಂದ ಹಿಂಪಡೆಯಬಹುದು. ಗಂಭೀರ ಆರೋಗ್ಯ ಸ್ಥಿತಿ ಅಥವಾ ಆಸ್ಪತ್ರೆಯ ವೆಚ್ಚಗಳ ಸಂದರ್ಭದಲ್ಲಿ ನಿವೃತ್ತಿಯ ಸಮಯದಲ್ಲಿ ಸಂಗ್ರಹವಾದ ಪಿಂಚಣಿಯನ್ನು ಹಿಂಪಡೆಯಲು ಸಾಧ್ಯವಿದೆ. ಪಿಂಚಣಿ ಹಣವನ್ನು ಕೌಶಲ್ಯ ಅಭಿವೃದ್ಧಿ, ಕಲಿಕೆ ಅಥವಾ ಇತರ ಸ್ವಯಂ ಅಭಿವೃದ್ಧಿ ಚಟುವಟಿಕೆಗಳಿಗೆ ಬಳಸಬಹುದು. ಹೊಸ ವ್ಯವಹಾರವನ್ನು ಪ್ರಾರಂಭಿಸುವ ವ್ಯಕ್ತಿಗಳು ಎನ್ ಪಿ ಎಸ್ ಖಾತೆಯಲ್ಲಿ ಖಾತೆಯನ್ನು ಬಳಸಲು ಅನುಮತಿಸಲಾಗಿದೆ. ಎನ್ ಪಿ ಎಸ್ ಖಾತೆಯಲ್ಲಿರುವ ಹಣವನ್ನು ನಮ್ಮ ಸ್ವಂತ ಬಳಕೆಗಾಗಿ ಬಳಸಲು ನಮಗೆ ಅನುಮತಿಸಲಾಗಿದೆ. ಆದರೆ ಹೂಡಿಕೆದಾರರ ಹಿಂಪಡೆಯುವಿಕೆಯು ಒಟ್ಟು ಹೂಡಿಕೆಯ ಶೇಕಡ ಇಪ್ಪತ್ತೈದು ಮಾತ್ರ ಆಗಿರಬೇಕು. ನಿಯಮಗಳನ್ನು ಅನುಸರಿಸುವ ಚಂದಾದಾರರು ಮೂರು ಬಾರಿ ಹಣವನ್ನು ಹಿಂಪಡೆಯಲು ಅನುಮತಿಸಲಾಗಿದೆ. ಆದರೆ ಒಮ್ಮೆ ಎನ್ ಪಿ ಎಸ್ ಖಾತೆಯಿಂದ ಭಾಗಶಃ ಮೊತ್ತವನ್ನು ತೆರೆದರೆ ಮುಂದಿನ ಐದು ವರ್ಷಗಳವರೆಗೆ ಮತ್ತೆ ಹಣವನ್ನು ಹಿಂಪಡೆಯಲು ಅವಕಾಶವಿರುವುದಿಲ್ಲ. ರಾಷ್ಟ್ರೀಯ ಪಿಂಚಣಿ ಯೋಜನೆಯಲ್ಲಿ ಪ್ರತಿಯೊಬ್ಬ ಕಾರ್ಮಿಕನು ಉಳಿಸಿದ ಹಣವನ್ನು ನಿವೃತ್ತಿಯ ಸಮಯದಲ್ಲಿ ಅವನ ಕೈಗೆ ಠೇವಣಿ ಮಾಡಲಾಗುತ್ತದೆ. ಅದಕ್ಕೂ ಮೊದಲು ತುರ್ತು ಸಂದರ್ಭದಲ್ಲಿ ಹಣವನ್ನು ಹಿಂಪಡೆಯಲು ಬಯಸುವ ವ್ಯಕ್ತಿಯು ರಾಷ್ಟ್ರೀಯ ಪಿಂಚಣಿ ಯೋಜನೆ ಸರ್ಕಾರಿ ನೋಡಲ್ ಏಜೆನ್ಸಿಗೆ ಭೇಟಿ ನೀಡಬೇಕು. ಅವರು ನೀಡಿದ ಸ್ವಯಂ ಘೋಷಣೆ ಪ್ರತಿಯನ್ನು ಭರ್ತಿ ಮಾಡಬೇಕು ಮತ್ತು ನಂತರ ಹಣವನ್ನು ಹಿಂಪಡೆಯಲು ಸರಿಯಾದ ಕಾರಣವನ್ನು ನೀಡಿ ಕೇಂದ್ರ ದಾಖಲೆ ಏಜೆನ್ಸಿಗೆ ಅರ್ಜಿ ಸಲ್ಲಿಸಬೇಕು. ಅರ್ಜಿಯನ್ನು ಸಲ್ಲಿಸಿದರೆ ಸಿ ಆರ್ ಎಸ್ ನಿಮ್ಮ ಕೆಲಸವನ್ನು ಅನುಮೋದಿಸುತ್ತದೆ ಮತ್ತು ಹಣವನ್ನು ತೆಗೆದುಕೊಳ್ಳಲು ನಿಮಗೆ ಅನುಮತಿಸುತ್ತದೆ.
ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.